ಪ್ರತಿ ವರ್ಷದಂತೆ ಸಮಾಜಮುಖಿ ಚಟುವಟಿಕೆಯಲ್ಲಿ ನಾವು the Mysuru cooperative ಬ್ಯಾಂಕಿನ ಆಡಳಿತ ಮಂಡಳಿ ನಿರ್ವಹಿಸಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಅದರಂತೆ ಇಂದು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಮಕ್ಕಳಿಗೆ ಉಚಿತವಾಗಿ ಐದು ಸಾವಿರಕ್ಕೂ ಹೆಚ್ಚು ಐಸ್ ಕ್ರೀಮ್ ವಿತರಣೆ ಮಾಡುವ ಮೂಲಕ ನಾವು ಮಕ್ಕಳ ದಿನಾಚರಣೆ ನಾವು ಕೂಡ ಭಾಗವಹಿಸ್ತಾ ಇದ್ದೇವೆ. ವಸ್ತು ಪ್ರದರ್ಶನ ಅಧ್ಯಕ್ಷರಾದ ಅಯೂಬ್ ಖಾನ್ ರವರು ನಮ್ಮ ಪ್ರತಿ ವರ್ಷದ ಮಹಾಸಭೆಯಲ್ಲಿ ಬಹಳ ನಮಗೆ ಉತ್ತಮವಾದಂಥ ಒಂದು ಸಹಕಾರ ಕೊಟ್ಟಿದ್ದಾರೆ. ನಾವು ಕೂಡ ಈ ಮಕ್ಕಳ ದಿನಾಚರಣೆ ಭಾಗಿಯಾಗುವಂಥ ಮೂಲಕ ಈ ಆಡಳಿತ ಮಂಡಳಿ ಉಪಾಧ್ಯಕ್ಷರಾದ ಟಿ ರವಿಯವರು, ನಿರ್ದೇಶಕರಾದ ಎನ್ ಯೋಗಾನಂದರವರು ಮತ್ತು ಮತ್ತೊಬ್ಬರು ಮಹಿಳಾ ನಿರ್ದೇಶಕಿಯಾದ ವಸಂತ ಮುನೀಶ್ರವರು, ನಮ್ಮ ಕಾರ್ಯದರ್ಶಿಗಳಾದ ಹರ್ಷಿತ್ ಗೌಡರು, ಆರ್ ಸೋಮಣ್ಣನವರು, ಪಿ ರಾಜೇಶ್ವರಿ ಅವರು, ಎಸ್ ಬಿ ಎ ಮಂಜೂರ್ ಅವರು ಎಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ.